ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೋಬೋದಾ?
ನಮಸ್ತೆ. ಖಂಡಿತವಾಗಿವೆ. ನಮ್ಮದು ಕುಮಾರ್ ಅಂತ, ಬರಹಾಳು, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಬರಹಾಳು ಗ್ರಾಮ. ನಾವು ಸುಮಾರು ಒಂದು ಎರಡು ಸಾವಿರದ ಒಂದರಲ್ಲಿ ಡೈರಿ ಫಾರ್ಮನ್ನ ಶುರು ಮಾಡಿದ್ವು. ಸಣ್ಣ ಮಟ್ಟದಲ್ಲಿ ಶುರು ಮಾಡಿ ಇವತ್ತು ಒಂದು ಇಪ್ಪತ್ತೈದು ಹಸುನ ಮೇಂಟೈನ್ ಮಾಡ್ಕೊಂಡೆ ಹೋಗ್ತಾ ಇದ್ದೀವಿ. ಯಾವುದೇ ಲೇಬರ್ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಇರೋ ಹಸುಗಳನ್ನ ಆದಷ್ಟು ಬ್ರೀಡನ್ನ ಮಾಡಿ ಮಾಡಿ ಡೆವಲಪ್ ಮಾಡಿ, ಹಿಂದೆ ನಲವತ್ತು ಹಸು ಇಟ್ಟಿದ್ದಾಗ ಏನು ಕರಿತಿದ್ದೋ ಅದೇ ಹಾಲನ್ನು ಈಗ ಕೇವಲ ಹದಿನೆಂಟು ಹಸುನಲ್ಲಿ ಕರಿಯುವಂಥ ಡಿಸೈನಿಗೆ ತಂದು ಕರಿತಾ ಇರೋದು ಹದಿಮೂರರಿಂದ ಹದಿನಾಲ್ಕು ಹಸು, ಹದಿಮೂರರಿಂದ ಹದಿನಾಲ್ಕು ಹಸು ಕರಿತಾ ಇದೆ. ಮುನ್ನೂರ ಹತ್ತು ಲೀಟ್ರು, ಮುನ್ನೂರು litre three sixty five days average ಹೋಗ್ತಾ ಇದೆ ಹಾಲು. ಈಗ ಮುನ್ನೂರು ಲೀಟ್ರ್ ಹಾಲು ಅಂದರೆ ಮೂವತ್ತೊಂಬತ್ತು ಹೆಚ್ಚು ಕಮ್ಮಿ ನಮಗೆ ಒಂದು ಮೂರು ಕಾಲು ಲಕ್ಷ, ಮೂರರಿಂದ ಮೂರುವರೆ ಲಕ್ಷ ಪ್ರತಿ ತಿಂಗಳು ಎಲ್ಲ ಸೇರಿ ಬರ್ತಾ ಇದೆ. ಇದು ನಮ್ಗೆ ಒಂದು ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಹಸು ಮಾರ್ತಾ ಇದ್ದೀನಿ. ಅದನ್ನ ಡಿವೈಡ್ ಮಾಡಿದಾಗ ಒಂದು ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಮಾರಾಟದಲ್ಲಿ ಬರ್ತಾ ಇದೆ. ಅಂದ್ರೆ ದಿನಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಹಸು ಮಾರ್ದಂಗೆ. ಸಗಳಿದ ಒಂದು ಸಾವಿರ ರೂಪಾಯಿ ಆಗುತ್ತೆ, ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಗೌರ್ಮೆಂಟ್ ಸಬ್ಸಿಡಿ ದಿನ ಒಂದೂವರೆ ಸಾವಿರ ಬರ್ತಾ ಇದೆ. ಅದು ಒಂದೂವರೆ ಸಾವಿರ ಅಂದ್ರೆ ನನಗೆ ನೀವು ಹಾಲಿಂದ ಬಿಟ್ಟು ಇಷ್ಟು ಲೆಕ್ಕ ಹಾಕಿದ್ರೆ ಒಂದು ಲಕ್ಷ ಉಳಿದು ನಲ್ವತ್ತು ಸಾವಿರ ರೂಪಾಯಿ ಮೇವಾಗುತ್ತೆ, ಒಂದು ಇಪ್ಪತ್ತು ಫೀಡ್ಸ್ ಆಗುತ್ತೆ, ಒಂದು ಇಪ್ಪತ್ತು, ಒಂದು ನಲ್ವತ್ತು, ಒಂದು ಅರವತ್ತು, ಒಂದು ಅರವತ್ತು ಹತ್ತು ಸಾವಿರ ರೂಪಾಯಿ ಮಿನರಲ್ ಮಿಕ್ಸರ್. ಸೊ ಒಂದು ಎಪ್ಪತ್ತು, ಮೂವತ್ತು ಸಾವಿರ ರೂಪಾಯಿ ಸಗಣಿ ಬರೋದ ನಮ್ಮ ಲೇಬರಿಗೆ ಬಿಟ್ವಿ. ಒಂದೂವರೆ ಲಕ್ಷ ನಿವ್ವಳ ಲಾಭವನ್ನು ನಾವು ಗಳಿಸ್ತಾ ಇದ್ವಿ. ಏನು ನಮಗೆ ಲಾಸ್ ಲಾಸ್ ಆಗಿದ್ರೆ ಲಾಸ್ ಆಗಿದೆ ಅಂತ ಹೇಳ್ಬೋದು, ಚೆನ್ನಾಗಿದ್ವಿ. ಲಾಸ್ ಆಗಿದ್ರೆ ಇಪ್ಪತ್ತ್ಮೂರು ವರ್ಷದಿಂದ ಇದಕ್ಕೇನು ಹೊರಗಡೆಯಿಂದ ದುಡ್ಡು ತಂದು ಹಾಕಕ್ಕೆ ನಮಗೆ ಹುಚ್ಚೆ. ಡೈರಿ ಫಾರ್ಮ್ ಅಂದ್ರೆ ಒಂದು ದೊಡ್ಡ ಕ್ರಿಕೆಟ್ ಟೀಮ್ ಇದ್ದಂಗೆ ಪ್ರತಿ ಪ್ಲೇಯರು ಚೆನ್ನಾಗಿರ್ಬೇಕು. ಆಗ ಅವ್ರು ಸಕ್ಸಸ್ ಆಗೇ ಆಯ್ತಂದ್ರೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಸೆಂಚುರಿ ಹೊಡೆದ್ರೆ ಇಲ್ಲಿ ಒಂದು ಸಣ್ಣ ಔಟಾಗಿ ಮ್ಯಾಚ್ ನನ್ನ ಇದ್ದಂಗೆ ಯಾವುದೋ ಒಂದು ವರ್ಷ ಚೆನ್ನಾಗಿ ಕೊಟ್ಟು ಇಲ್ಲಿ ಯಾವುದೋ ಒಂದು ವರ್ಷ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಆ ಹೊಸ ಲಾಭವನ್ನು ನಾವು ತಿನ್ಕೊಳ್ಳುತ್ತೆ. ಹೈನುಗಾರಿಕೆ ನಡೆಸ್ಕೊಂಡು ಜೊತೆಗೆ ಸಮಗ್ರ ಕೃಷಿಯನ್ನು ಮಾಡ್ಕೊಂಡು ತರಕಾರಿಗಳು, ಶುಂಠಿ, ಇದ್ರಲ್ಲಿ ಬರ್ತಕ್ಕಂಥ ಗೊಬ್ಬರದಿಂದ ಸದ್ಯಕ್ಕೆ ಕೃಷಿಯನ್ನು ಕೂಡ ಮಾಡ್ಕೊಂಡು ಅಚ್ಚುಕಟ್ಟಾಗಿ ತುಂಬ ನಮ್ಮ ಸಮಾಧಾನವಾದ ಒಂದು ಕೃಷಿಕನಾಗಿ ಹೋಗ್ತಾ ಇದೀವಿ. ಕಾಲನ್ನು ನಾವು ಹಿಡ್ಕೊಂಡಿದ್ದೀವಿ, ಹಸು ನಮ್ಮನ್ನ ಕೈ ಬಿಟ್ಟಿದೆ. ಇಪ್ಪತ್ತ ಮೂರನೇ ವಯಸ್ಸಿಗೆ ನಾನು ಕೃಷಿಗೆ ಬಂದೆ. ಇವಾಗ ನನಗೆ ನಲವತ್ತೆಂಟು ವಯಸ್ಸು. ತುಂಬಾ ಹಾರ್ಡ್ ವರ್ಕ್ ಮಾಡಿ ಶ್ರಮಪಟ್ಟು ಮಾಡಿದ್ದು. ಇವಾಗ ಎಲ್ಲ ನಮ್ದು ಲೈಫ್ನ ಎಂಜಾಯ್ ಮಾಡ್ಬೇಕು. ವರ್ಷಕ್ಕೊಂದ್ಸಲ ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯನೂ ಸುತ್ತಿ ಎಲ್ಲಾ ಪ್ರವಾಸನೂ ಮಾಡಿದ್ದು. ಈ ನಂತರದಲ್ಲಿ ಜಗತ್ತು ಹೊರ ಜಗತ್ತು ನೋಡ್ಬೇಕು ಅಂತ ಈಗ ದುಬೈ ಪ್ರವಾಸಕ್ಕೂ ಹೋಗಿದ್ದು. ಪ್ರತಿ ವರ್ಷ ಮುಂದಿನ ವರ್ಷ ಒಂದು ದೇಶ. ದುಡ್ದುದೆಲ್ಲ ಕೂಡಿ ಇಡಬೇಕು ಅಂತ ಏನಿಲ್ಲ, ನಾವಿಷ್ಟು ದುಡ್ದಿದ್ದೀವಿ ಅಂದ್ರೆ ನಮ್ದು ಲೈಫ್ನು ಎಂಜಾಯ್ಮೆಂಟ್ಗೆ ಅಂತ ಹಿಂಗೆ ಇಡಬೇಕು ಅಂತ ನನ್ನ ಭಾವನೆ. ನಮ್ಮ ಥರದ ಏಜ್ನವರು ಅವ್ರವ್ರದ್ದು ಎಲ್ಲಾ ಫೀಲ್ಡಲ್ಲೂ ಬೇರೆ ಬೇರೆ ಫೀಲ್ಡಲ್ಲಿ ಇರ್ತಕ್ಕಂಥರೆಲ್ಲ ಒಂದು ಸ್ನೇಹಿತರು ಬಳಗ ಇಟ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಪ್ರತಿ ವೀಕಲ್ಲಿ ವಾರಕ್ಕೆ ಒಂದಿವ್ಸ ಸೇರ್ಕೊಂತೀವಿ, ಖುಷಿ ಪಡ್ತೀವಿ, ಹಾಡಾಡ್ತೀವಿ, ಸಂಗೀತ ಆಡ್ತೀವಿ, ಎಲ್ಲಾನು ಅಳವಡಿಸ್ಕೊಂಡು ನಮ್ದು ಯಾವ್ದು ಬೆಳಿಗ್ಗೆ ನಮ್ಮ ಕರ್ಮಗಳನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಮ್ಮ ಜೀವನವನ್ನು ಸಾಕ್ತಾ ಇದೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬರಾಳ್ ಗ್ರಾಮ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಶ್ರೀಯುತ ಬರಾಳ್ ಕುಮಾರಣ್ಣ ಅನ್ನೋರು ಸುಮಾರು ಇಪ್ಪತ್ತ್ಮೂರು ವರ್ಷಗಳಿಂದ ಆ, ಹೈನುಗಾರಿಕೆಯನ್ನ ವಿಶೇಷವಾಗಿ ತುಂಬಾ ಪ್ರೀತಿಯಿಂದ ಕಾಳಜಿಯಿಂದ ಮಾಡ್ತಾ ಬರ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಪರಿಚಯ ಮಾಡಿಕೊಂಡು ಅವ್ರ ಮೂಲಕ ತಿಳ್ಕೊಳ್ಳೋಣ ಹೈನುಗಾರಿಕೆಯಲ್ಲಿರುವಂತಹ ಲಾಭ ನಷ್ಟಗಳು ಏನೇನು ಅನ್ನೋದನ್ನು. ಅಣ್ಣ ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೋಬೋದಾ?
ನಮಸ್ತೆ. ಖಂಡಿತವಾಗಿವೆ. ನಮ್ಮದು ಕುಮಾರ್ ಅಂತ, ಬರಹಾಳು, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಬರಹಾಳ್ ಗ್ರಾಮ. ನಾವು ಸುಮಾರು ಒಂದು ಎರಡು ಸಾವಿರದ ಒಂದರಲ್ಲಿ ಡೈರಿ ಫಾರ್ಮನ್ನ ಶುರು ಮಾಡಿದ್ವು. ಸಣ್ಣ ಮಟ್ಟದಲ್ಲಿ ಶುರು ಮಾಡಿ ಇವತ್ತು ಒಂದು ಇಪ್ಪತ್ತೈದು ಹಸುನ ಮೇಂಟೈನ್ ಮಾಡ್ಕೊಂಡೆ ಹೋಗ್ತಾ ಇದ್ವಿ. ಜಾಸ್ತಿ ಏನು ಮಾಡಿಲ್ಲ, ಇರೋದ್ರಲ್ಲೇ ನಮ್ಮ ಶಕ್ತಿಗೆ ನಾವು ಮಾಡ್ಕೊಂಡು ಹೋಗ್ಬೇಕು, ಯಾವುದೇ ಲೇಬರ್ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಇರೋ ಹಸುಗಳನ್ನ ಆದಷ್ಟು ಬ್ರೀಡನ್ನ ಮಾಡಿ ಮಾಡಿ ಡೆವಲಪ್ ಮಾಡಿ, ಹಿಂದೆ ನಲವತ್ತು ಹಸು ಇಟ್ಟಿದ್ದಾಗ ಏನು ಕರಿತಿದ್ದೋ ಅದೇ ಹಾಲನ್ನು ಈಗ ಕೇವಲ ಹದಿನೆಂಟು ಹಸುನಲ್ಲಿ ಕರೆಯುವಂಥ ಡಿಸೈನಿಗೆ ತಂದು ಹೈನುಗಾರಿಕೆ ನಡೆಸ್ಕೊಂಡು, ಜೊತೆಗೆ ಸಮಗ್ರ ಕೃಷಿಯನ್ನು ಮಾಡ್ಕೊಂಡು ಎಲ್ಲ ಕೃಷಿ ಮತ್ತು ತರಕಾರಿಗಳು, ಶುಂಠಿ ಇದ್ರಲ್ಲಿ ಬರ್ತಕ್ಕಂಥ ಗೊಬ್ಬರದಿಂದ ಸದ್ಯಕ್ಕೆ ಕೃಷಿಯನ್ನು ಕೂಡ ಮಾಡ್ಕೊಂಡು ಅಚ್ಚುಕಟ್ಟಾಗಿ ತುಂಬ ನಮ್ಮ ಸಮಾಧಾನವಾದ ಒಂದು ಕೃಷಿಕನಾಗಿ ಹೋಗ್ತಾ ಇದ್ದೀವಿ.
ಆ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ತುಂಬಾ ಜನ ಅದ್ರ ಬಗ್ಗೆ ಗಂಧ ಗಾಳಿ ಇರೋದಿಲ್ಲ, ಎಲ್ಲೋ ಒಂದ್ ಕಡೆ ಯೂಟ್ಯೂಬ್ ಅಲ್ಲೋ ಮತ್ತೊಂದ್ ಕಡೆನೋ ಯಾರೋ ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ಈಗ ಮಾಡ್ಬೋದು, ಲಕ್ಷ ಲಕ್ಷ ದುಡಿಬೋದು ಅನ್ನೋ ಆಸೆ ಇಟ್ಕೊಂಡು ಆ, ಏನು ಅಷ್ಟು ನಾಲೆಡ್ಜ್ ಇದ್ದ ಇಲ್ಲ ಅಂದ್ರೂ ಕೂಡ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಲೇಬರ್ಗಳನ್ನ ನೆಚ್ಕೊಂಡು ಒಂದು ಕ್ಯಾಲ್ಕುಲೇಟರ್ ಇಟ್ಕೊಂಡು ಲೆಕ್ಕಾಚಾರ ಮಾಡ್ಕೊಂಡು ಹೈನುಗಾರಿಕೆನ ಮಾಡ್ಬಿಡ್ತಾರೆ. ಆದ್ರೆ ಅವರು ಕೊನೆಯಲ್ಲಿ ಅವ್ರದ್ದು ಏನಾಗುತ್ತೆ, ಕೆಲವೇ ದಿನಗಳಲ್ಲಿ ಅವರು ಲೆಕ್ಕ ಎಲ್ಲ ತಳಕ ಪಳಕ ಆಗಿ ಅವರು ಫಾರ್ಮ್ಗಳನ್ನ ಮುಚ್ಕೊಂಡಿರೋ ಉದಾಹರಣೆಗಳುಂಟು. ಸೊ ಈ ರೀತಿ ಯುವಕರಿಗೆ ಹೈನುಗಾರಿಕೆ ಮಾಡಬೇಕು ಅನ್ನೋ ಆಸಕ್ತಿ ಇರುವಂತವರಿಗೆ ನೀವು ಆ, ನಿಮ್ಮ ಅನುಭವದಲ್ಲಿ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೈನುಗಾರಿಕೆ ಮಾಡೋದು ಅಂದ್ರೆ ನಾವು ಎಷ್ಟು ಹಸು ಕಟ್ಟಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ಹಸು ಕಟ್ಟಿ ಎಷ್ಟು ಅದರಲ್ಲಿ ಹಾಲನ್ನು ತೆಗಿತೀವಿ, ಎಷ್ಟು ಆರೋಗ್ಯವಾಗಿ ಇಟ್ಕೋತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ಹಸು ಕಟ್ಟೋದು ನಾವು ಮೊದಲೇ ಪ್ಲಾನ್ ಇಲ್ಲದೆ ನಮ್ಮಲ್ಲಿ ಮೇವು ಬೆಳ್ಕೊಳ್ಳೋಕ್ಕೆ ಇಲ್ಲ. ಈಗ ಈಗ ಒಂದು ಟನ್ ಜೋಳ ಬಂದು ಐದು ಸಾವಿರ ಆಗಿದೆ. ಇವತ್ತು ಹೊರಗಡೆ ಜೋಳ ತರಕ್ಕೆ ಹೋದಾಗ ಅದು ಅದು ಕಾಸ್ಟ್ ಆಗುತ್ತೆ. ನಾವು ನಮ್ಮಲ್ಲಿ ಒಂದು ಹತ್ತು ಹಸು ಇಟ್ಟಿದ್ವಿ ಅಂದ್ರೆ ನಾವು ಒಂದು ವರ್ಷದಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಹಸು ನೇಪಿಯರ್ ಹಾಕಬೇಕು, ಒಂದು ಎಪ್ಪತ್ತು ಪರ್ಸೆಂಟ್ ಮೆಕ್ಕೆಜೋಳನ ಹಾಕಬೇಕು. ಎಪ್ಪತ್ತು ಪರ್ಸೆಂಟ್ ಮೆಕ್ಕೆಜೋಳನ ನಾವು ಆದಷ್ಟು ಮೋರ್ ದನ್ ಏಯ್ಟಿ ಪರ್ಸೆಂಟ್ ನಾವು ಬೆಳ್ಕೊಂಡಾಗ ಯಾವುದೇ ಕಾರಣಕ್ಕೂ ಲಾಸ್ ಬರಲ್ಲ. ಈಗ ನಾವು ಇಷ್ಟು ಹಸುಗೆಲ್ಲ ಬಂದು ತಿಂಗಳ ಮೂವತ್ತರಿಂದ ನಲ್ವತ್ತು, ನಾವು ಹಿಂಗೆ ಹಿಂದೆಲ್ಲ ಒಂದು ಲಕ್ಷ ಆಗ್ತಿತ್ತು ಇಷ್ಟು ಹಸುಗಳಿಗೆ ಮೇವು. ನಾವು ಅದನ್ನ ಪ್ಲಾನ್ ಚೇಂಜ್ ಮಾಡಿ ನಮ್ದು ಇರೋದ್ರ ಭೂಮಿ ಜೊತೆಗೆ ಮೂರು ಎಕರೆ ಯಾರೋ ಅಕ್ಕಪಕ್ಕದಲ್ಲಿ ಖಾಲಿ ಇರೋಂಥ ಜಾಗಗಳು, ಆಳ್ ಬಿಟ್ಟಿರೋಂಥ ಜಾಗಗಳನ್ನ ನಾವು ಮಾಡ್ಕೊಂಡು ಒಂದು ಎಕರೆಗೆ ಇಪ್ಪತ್ತು ಸಾವಿರದಂಗೆ ಮಾಡ್ಕೊಂಡು, ಸೊ ನಾಲ್ಕು ಎಕರೆ ಜೋಳಕ್ಕೆ ಅಂತ ಮೀಸಲಿಟ್ಟಾಗ ನಾಲ್ಕು ಎಕರೆಯಿಂದ ಒಂದು ವರ್ಷಕ್ಕೆ ಎಂಟು ಎಕರೆ ಜೋಳ ಬೆಳ್ಕೊತಾ ಇದೀವಿ. ಹಸು ಎಂಟು ಎಕರೆ ಜೋಳ ನಾವು ಹೆಚ್ಚು ಕಮ್ಮಿ ನೂರೈವತ್ತು ಟನ್ ನಾನೇ ಬೆಳ್ಕೊತಾ ಇದೀವಿ. ಜೊತೆಗೆ ಮೂವತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟು ನೇಪಿಯರು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ನೂರ ಎಂಬತ್ತರಿಂದ ಇನ್ನೂರು ಟನ್ ನಾವು ಮೇವು ಬೆಳ್ಕೊಂಡಾಗ ನಮಗೆ ಲಾಸ್ ಅಂತ ಬರೋದೇ ಇಲ್ವಲ್ಲ. ಈಗ ಹದಿನೆಂಟು ಹಸು ನಮ್ದು ಹಾಲು ಕೊಡೋ ದೊಡ್ಡ ಹಸು ಅಂತ ಇರೋದು. ಆ ಹದಿನೆಂಟು ಹಸುವಿನಲ್ಲಿ ಒಂದು ಮೂರರಿಂದ ನಾಲ್ಕು ಎಬಾವ್ ಸೆವೆನ್ ಮಂತ್ ಆಗಿರೋಂಥ ಹಸುಗಳು ಇದ್ದೇ ಇರುತ್ತೆ. ಕರಿತಾ ಇರೋದು ಹದಿಮೂರರಿಂದ ಹದಿನಾಲ್ಕು ಹಸು, ಹದಿಮೂರರಿಂದ ಹದಿನಾಲ್ಕು ಹಸು ಕರಿತಾ ಇದೆ. ಮುನ್ನೂರ ಹತ್ತು ಲೀಟ್ರು ಮುನ್ನೂರು litre three sixty five days average ಹೋಗ್ತಾ ಇದೆ ಹಾಲು. ಮುನ್ನೂರು ಲೀಟ್ರಿಗೆ ಇವತ್ತು ಸ ಇವತ್ತು ಇರ್ತಕ್ಕಂಥ ರೇಟಲ್ಲಿ ಸಬ್ಸಿಡಿ ಎಲ್ಲ ಸೇರಿದ್ರು ಒಂದು ಮೂವತ್ತೊಂಬತ್ತು ರೂಪಾಯಿ ಬರ್ತಾ ಇದೆ. ಗೌರ್ಮೆಂಟ್ಗೆ ಡೈರಿ ಆಗ್ತಾ ಇರೋದು, ನಾವೇನು ಪ್ರೈವೇಟ್ಗೆ ಆಗ್ತಿಲ್ಲ. ಪ್ರೈವೇಟ್ಗೆ ಆಗ್ತಾ ಇರೋದಕ್ಕೆ ಕಾರಣ ಏನಂದ್ರೆ ನಮಗೆ ಪ್ರೈವಸಿ ಮುಖ್ಯ. ಯಾರ ಮೇಲೂ ಪ್ರೈವೇಟ್ನವರು ಚೆನ್ನಾಗಿ ಅವ್ರಿಗೆ ಬೇಕಿದ್ದಾಗ ಚೆನ್ನಾಗಿ ನೋಡ್ತಾರೆ, ಆಮೇಲೆ ಅವ್ರಿಗೆ ಅವ್ರದ್ದು ಇದು ಮಾಡ್ತಾರೆ. ಹಂಗಾಗಿ ನಾವು ಪ್ರೈವೇಟೈಸ್ ಮಾಡಿ ನೋಡಿ ಸಾಕಾಗಿ ಬಿಟ್ಟು ನಾವು ಕೆ ಎಮ್ ಎಫ್ ಅಲ್ಲೇ ಇದ್ದೀವಿ. ಕೆ ಎಮ್ ಎಫ್ ಅಂದರೆ ಅದು ನಮ್ಮದು, ನಮ್ಮ ಡೆಮಕ್ ನಮಗೊಂದು ಅದರಲ್ಲಿ ಒಂದು ನಮಗೊಂದು ಪ್ರೈವಸಿ ಇರುತ್ತೆ, ಒಂದು ರೈಟ್ಸ್ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಪ್ರೇ ಕೆ ಎಮ್ ಎಫ್ ಬಿಟ್ಟು ವಿಶೇಷವಾಗಿ ನಾನು ಹಾಲು ಹಾಕಲ್ಲ ಬೇರೆಯವ್ರಿಗೆ. ಸೊ ನಮ್ಗೆ ಈಗ ಮುನ್ನೂರು ಲೀಟ್ರ್ ಹಾಲು ಅಂದರೆ ಮೂವತ್ತೊಂಬತ್ತು ಹೆಚ್ಚು ಕಮ್ಮಿ ನಮಗೆ ಒಂದು ಮೂರು ಕಾಲು ಲಕ್ಷ, ಮೂರರಿಂದ ಮೂರುವರೆ ಲಕ್ಷ ಪ್ರತಿ ತಿಂಗಳು ಎಲ್ಲ ಸೇರಿ ಬರ್ತಾ ಇದೆ. ಮೂರುವರೆ ಲಕ್ಷ ರೂಪಾಯಲ್ಲಿ ನೀವೇ ಲೆಕ್ಕ ಮಾಡಿ, ಈಗ ಗೊಬ್ಬರ ನಾನು ಜೋಳ ಬೆಳೆಯೋಕ್ಕೂ ಕೂಡ ದುಡ್ಡು ಖರ್ಚಾಗುತ್ತೆ, ಇಲ್ಲ ಅಂತಲ್ಲ. ಒಂದು ಎಕರೆಗೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಖರ್ಚಾಗುತ್ತೆ. ಒಂದು ತಿಂಗಳಿಗೆ ನನಗೆ ಲೆಕ್ಕ ಹಾಕಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಜೋಳ ಬೆಳಿಲಿಕ್ಕೆ ಹೋಗ್ತಾ ಇದೆ ಗೊಬ್ಬರ ಮತ್ತೆ ಇದನ್ನ. ಈ ಸೂಪಿಯರ್ ನೇಪಿಯರ್ಗೆ ನಾವು ತೊಳೆದಂಥ ಸ್ಲೆರಿ ಮೋಟ್ರು ಪೂರ್ತಿ ಸೂಪಿಯರ್ ನೇಪಿಯರ್ಗೆ ಹೋಗ್ಲಿಂಗೆ ಡಿಸೈನ್ ಮಾಡಾಕಿದ್ವಿ. ಒಂದು ಕೆ ಜಿ ಫರ್ಟಿಲೈಸರ್ ಅಂತ ನಾವು ಅದಕ್ಕೆ ಹಾಕ್ತಿಲ್ಲ, ಅಷ್ಟು ಸೊಗಸಾಗಿ ಬಂದಿದೆ. ಅದನ್ನ ಡಿಸೈನ್ ಮಾಡ್ಕೊಂಡಿದ್ದೀವಿ ನಾವು, ಹೇಗೆ ಯಾವುದಕ್ಕೆ ಇದು ಮಾಡ್ಬೇಕು ಅಂತ. ಜೋಳನೂ ಅಷ್ಟೇ ತುಂಬ ಚೆನ್ನಾಗಿ ಕಮ್ಮಿ ಹಾಕಿ ಚೆನ್ನಾಗಿ ತೆಗಿತಾ ಇದೀವಿ. ಒಂದು ಎಕರೆಗೆ ಇಪ್ಪತ್ತು ಟನ್ ಜೋಳ ಬೆಳೆಯಂಗೆ ಪ್ಲಾನ್ ಮಾಡಿದ್ದೀವಿ. ಅದನ್ನ ಪ್ರತಿ ಎವ್ರಿ ಒಂದೇ ಸಲ ಹಾಕ್ಬಿಡೋದು ಹಂಗೆ ಮಾಡಲ್ಲ. ಪ್ರತಿ ಇಪ್ಪತ್ತು ದಿನಕ್ಕೆ ಒಂದು ಮುಕ್ಕಾಲು ಎಕರೆ ಅಂತ ನಾಟಿ ಮಾಡ್ತಾ ಹೋಗ್ತೀವಿ. ಇವು ನಾಲ್ಕು ಸ್ಟೆಪ್ ಇರುತ್ತೆ. ಒಂದು ಕುಯ್ತಾ ಇರ್ತೀವಿ, ಒಂದು ಆಗ್ಲೇ ಒಂದು ನೇಗ್ಲು ಹೊಡಿರ್ತೀವಿ, ಒಂದು ಹುಟ್ತಾ ಇರುತ್ತೆ. ಆ ಥರ ಡಿಸೈನ್ ಮಾಡ್ಕೊಂಡಿದ್ವಿ. ಪ್ರತಿ ಟ್ವೆಂಟಿ ಡೇಸ್ಗೆ ಒಂದು ನಾಟಿ ಡಿಸೈನ್, ಒಂದು ಐದು ದಿವಸ ಹೆಚ್ಚು ಕಮ್ಮಿ ಆ ಥರ ಡಿಸೈನ್ ಮಾಡ್ಕೊಂಡಿದ್ವಿ. ಮೇವೆಲ್ಲ ಆಲ್ಮೋಸ್ಟ್ ನಮ್ಮನೆ ಹುಡುಗರೇ ಕಟ್ಕೊಂಬತ್ತಾರೆ. ಈಗ ಮೇವು ಹೊರಗಡೆ ನಮಗೆ ಮೂರ್ ಸಾವಿರ ರೂಪಾಯಿ ಟನ್ ಜೋಳ ಇದ್ರೆ ಅದು ಮನೆ ತಕ್ಕ ಬರೋ ಹೊತ್ತಿಗೆ ಐದು ಸಾವಿರ ಆಗೋಗ್ಬಿಡ್ತದೆ. ಸೊ ನಾವು ಬೆಳೆದಾಗ ಏನಾಗುತ್ತೆ, ನಾವು ಜೋಳ ಬೆಳೆದದ್ದು ದುಡ್ಡು ಉಳಿತು, ಇಲ್ಲಿ ಒಂದು ಟನ್ನಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ತರ್ಸೋದು ಉಳಿತದೆ. ಹಂಗಾಗಿ ಅವ್ರವ್ರ ಲಿಮಿಟ್ ಅವ್ರು ಎಷ್ಟೇ ಹಸು ಕಟ್ಟಿರಲಿ, first more than seventy percent ನಾವು ಮೇವನ್ನ ನಾವು ಉತ್ಪತ್ತಿ ಮಾಡ್ಕೊಳ್ಳೋದು ತುಂಬಾ ಲಾಭದಾಯಕ, ಜೊತೆಗೆ ಮೆಂಟಲಿ ಬಹಳ ಖುಷಿಯಾಗಿರ್ತಕ್ಕಂಥ ಒಂದು ವಿಚಾರ. ಜೊತೆಗೆ ಹಸು ಹಾಲು ಇನ್ನು ಬ್ರೀಡ್ ಕೂಡ ಮುಖ್ಯ ಆಗುತ್ತೆ. ಎಲ್ಲಾ ಚೆನ್ನಾಗಿದ್ದು ಹಸುನೇ ಒಳ್ಳೆ ಹಾಲು ಕೊಡ್ಲಿಲ್ಲ ಅಂದ್ರೆ ಅಲ್ಲೂ ಫೇಲ್ ಆಗ್ತೀವಿ. ಸೊ ಅದಕ್ಕೆ ನಾವು ಒಳ್ಳೆ ಹಸುಗಳನ್ನ ಫಸ್ಟ್ ತಗೊಂಡಾಗ ಅದೇ ಬ್ರೀಡನ್ನ ನಮ್ಮ ಮನೇಲಿ ಡೆವಲಪ್ ಮಾಡ್ತಾ ಹೋಗ್ಬೇಕು. ಅಂದ್ರೆ ಈಗ ನಾವು ಪ್ರತಿ ಮೂರು ತಿಂಗಳಿಗೆ ಒಂದು ಹಸು ಮಾರಾಟ ಮಾಡ್ತಾ ಇದೀವಿ. ಒಂದು ಅಂದ್ರೆ ಹದಿನೆಂಟು ಹಸು, ಹತ್ತೊಂಬತ್ತು ನಮ್ಮ ಮನೇಲೇ ಒಂದು ಹಸು ಕಡಸು ಬಂತು ಅಂದ್ರೆ ಎಂಟು ತಿಂಗಳು ಪ್ರ ಪ್ರೆಗ್ನೆಂಟ್ ಆಯ್ತು, ನಾವು ಸಾಕಿರೋದು ಒಂದೇಟ್ಗೆ ಒಂದು ಸೀನಿಯರ್ ಹಿಡಿದು ಮಾರಾಕ್ತೀವಿ. ಸೊ ಆ ಮಾರೋದು ನಮ್ಗೆ ಒಂದು ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಹಸು ಮಾರ್ತಾ ಇದೀನಿ. ಅದನ್ನ ಡಿವೈಡ್ ಮಾಡಿದಾಗ ಒಂದು ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಮಾರಾಟದಲ್ಲಿ ಬರ್ತಾ ಇದೆ. ಅಂದ್ರೆ ಬೆಳಿಗ್ಗೆ ಎದ್ರೆ ಒಂದು ದಿನಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಹಸು ಮಾರ್ದಂಗೆ, ಸಗಳಿದ ಒಂದು ಸಾವಿರ ರೂಪಾಯಿ ಆಗುತ್ತೆ, ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಗೌರ್ಮೆಂಟ್ ಸಬ್ಸಿಡಿ ದಿನ ಒಂದೂವರೆ ಸಾವಿರ ಬರ್ತಾ ಇದೆ. ಅದು ಒಂದೂವರೆ ಸಾವಿರ ಅಂದ್ರೆ ನನಗೆ ನೀವು ಹಾಲಿಂದ ಬಿಟ್ಟು ಇಷ್ಟು ಲೆಕ್ಕ ಹಾಕಿದ್ರೆ ಒಂದು ಲಕ್ಷ ಉಳಿದು ಬಿಡುತ್ತೆ.
ಹಿಂಡಿ ಬೂಸ ಒಂದು ಲಕ್ಷದ ಹತ್ತು ಸಾವಿರ ಆಗ್ತಾ ಇದೆ. ಮೇವು ಬೆಳೆಯೋದು ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಮೇವಿಗೆ ನಾವು ಬೆಳೆಯೋದು. ಸಣ್ಣ ಪುಟ್ಟ ತೀರಾ ಎಮರ್ಜೆನ್ಸಿ ಮಧ್ಯೆ ಒಂದು ಲೋಡ್ ತರಿಸ್ಕೊತೀವಿ, ಇಲ್ಲ ಅಂತಲ್ಲ, ನಮ್ಮ ಜೋಳ ಸ್ವಲ್ಪ ಬಲ್ತಿಲ್ಲ ಅಂದಾಗ ಅದೆಲ್ಲ ಹಾಕಿದ್ರೆ ನಲ್ವತ್ತು ಸಾವಿರ ರೂಪಾಯಿಂದ ನಲ್ವತ್ತು ಸಾವಿರ ರೂಪಾಯಿ ಮೇವಾಗುತ್ತೆ. ಒಂದು ಇಪ್ಪತ್ತು ಫೀಡ್ಸ್ ಆಗುತ್ತೆ. ಒಂದು ಇಪ್ಪತ್ತು, ಒಂದು ನಲ್ವತ್ತು, ಒಂದು ಅರವತ್ತು, ಒಂದು ಅರವತ್ತು ಹತ್ತು ಸಾವಿರ ರೂಪಾಯಿ ಮಿನರಲ್ ಮಿಕ್ಸರ್. ಸೊ ಒಂದು ಎಪ್ಪತ್ತು, ಮೂವತ್ತು ಸಾವಿರ ರೂಪಾಯಿ ಸಗಣಿ ಬರೋದ ನಮ್ಮ ಲೇಬರಿಗೆ ಬಿಡ್ತೀವಿ. ಒಂದೂವರೆ ಲಕ್ಷ ನಿವ್ವಳ ಲಾಭವನ್ನು ನಾವು ಗಳಿಸ್ತಾ ಇದ್ವಿ. ನಮಗೆ ಲಾಸ್ ಲಾಸ್ ಆಗಿದ್ರೆ ಲಾಸ್ ಆಗಿದೆ ಅಂತ ಹೇಳ್ಬೋದು. ಚೆನ್ನಾಗಿದ್ವಿ. ಲಾಸ್ ಆಗಿದ್ರೆ ಇಪ್ಪತ್ತ್ಮೂರು ವರ್ಷದಿಂದ ಇದಕ್ಕೇನು ಹೊರಗಡೆಯಿಂದ ದುಡ್ಡು ತಂದು ಹಾಕಕ್ಕೆ ನಮಗೆ ಹುಚ್ಚೆ. ಅದು ಹೆಂಗ್ ಫೇಲ್ ಆಗ್ಯಾರೋ. ಡೈರಿ ಫಾರ್ಮ್ ಅಂದ್ರೆ ಒಂದು ದೊಡ್ಡ ಕ್ರಿಕೆಟ್ ಟೀಮ್ ಇದ್ದಂಗೆ ಪ್ರತಿ ಪ್ಲೇಯರು ಚೆನ್ನಾಗಿರ್ಬೇಕು. ಆಗ ಅವ್ರು ಸಕ್ಸಸ್ ಆಗೇ ಆಯ್ತದೆ, ಹೊಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು,
ಇಲ್ಲ ಅಂದ್ರೆ ಯಾರೋ ಸೆಂಚುರಿ ಹೊಡೆದ್ರೆ ಇಲ್ಲಿ ಒಂದು ತಣ್ಣಗೌಟಾಗಿ ಮ್ಯಾಚ್ ನನ್ನ ಇದ್ದಂಗೆ ಯಾವ್ದೋ ಒಂದು ವರ್ಷ ಚೆನ್ನಾಗಿ ಕೊಟ್ಟು ಇಲ್ಲಿ ಯಾವ್ದೋ ಒಂದು ವರ್ಷ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಆ ಹೊಸ ಲಾಭವನ್ನು ನಾವು ತಿನ್ಕೊಳ್ಳುತ್ತೆ.
ನಿಜ.
ಅಬ್ಸಲ್ಯೂಟ್ಲಿ ಅಷ್ಟು ನನಗೆ ಕೊಟ್ಟಿರೋ ಮಾಹಿತಿ.
ಇಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹ್ಮ್
ಯಾಕಂದ್ರೆ ಒಂದು ಸಮಗ್ರವಾಗಿ ನಾವ್ ಏನಾದ್ರು ಒಂದ್ ಮಾಡ್ತೀವಿ ಅಂದಾಗ ಎಲ್ಲಾನು ಕೂಡ ವ್ಯವಸ್ಥಿತವಾಗಿರ್ಬೇಕು. ಅದು ಮೇವಾಗ್ಬೋದು, ಹಾಗೆ ನೀವು ಹೇಳ್ದಾಗೆ ಪ- ಹಸುಗಳ ಸೆಲೆಕ್ಷನ್ ಕೂಡ ಆಗ್ಬೋದು, ನೀವು ಅದು ಮ- ಹಸುವಿನ ತಳಿ ಕೂಡ ಆಗ್ಬೋದು.
ಹ್ಮ್ ಹ್ಮ್
ಎಲ್ಲ ಚೆನ್ನಾಗಿದ್ದಾಗ ನಿಮ್ಗೆ ಲಾಭ ಅಂತೂ ಕಟ್ಟಿಟ್ಟ ಬುತ್ತಿ ಅಂತ ನೀವು ಹೇಳ್ತಾ ಇದ್ದೀರಾ.
ನಲ್ವತ್ತು ಲಕ್ಷ ಖಂಡಿತವಾಗಿ ನಲ್ವತ್ತು ಲಕ್ಷ ರೂಪಾಯಿ ವರ್ಷದಲ್ಲಿ ಹಾಲನ್ನ ಸರಬರಾಜು ಮಾಡ್ತಾ ಇದೀವಿ. ನನಗೊಂದು ಫಾರ್ಟಿ ಪರ್ಸೆಂಟ್ ಅಂದ್ರು ಒಂದು ಹದಿನೈದು ಲಕ್ಷಕ್ಕೇನು ಹಾಗೆ ಮಾಡಿದ್ರು ಹದಿನೈದು ಲಕ್ಷಕ್ಕೇನು ಮೋಸ ಇಲ್ಲ. ಸೊ ಹದಿನೈದು ಲಕ್ಷ ಹದಿನೆಂಟು ಹಸು ಉಳಿತದಲ್ಲ, ಇನ್ನು ಹದಿನೈದು ಲ ಮೂವತ್ತು ಲಕ್ಷ ದುಡಿಬೋದು ಅಂತ ಮೂವತ್ತಾರು ಮಾಡ್ಲಿಕ್ಕೆ ಹೋಗಲ್ಲ ನಾನು.
ಹೌದು, ನಮ್ಮ ಲಿಮಿಟೇಷನ್
ಅದು ಡಿಮ್ಯಾಂಡ್ ನಾನು ಕ್ರಾಸ್ ಮಾಡಕ್ ಹೋಗ್ಬಾರ್ದು. ಎಲ್ಲಾವುದು ಒಂದು ಹೊರೆ ಅಂತ ಇರ್ತದೆ. ವಿತೌಟ್ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನನ್ನ ಮಗ ಮಾಡ್ಕೊತಾನೆ, ನಾನು ಕೃಷಿ ಮಾಡ್ತೀನಿ, ಅವನಿಗೆ ಸಂಬಂಧಪಟ್ಟದ ಗೈಡೆನ್ಸ್ ಕೊಡ್ತೀವಿ. ಆ, ಪ್ರತಿದಿನ ಅದನ್ನ ಆರೋಗ್ಯವಾಗಿ ನೋಡ್ಕೊಂಡಿರೋದನ್ನ ನಾವು ನೋಡ್ಲಿಕ್ಕೆ ಏನ್ ಡಾಕ್ಟ್ರು ಹಸು ಆರೋಗ್ಯನೂ ಅಷ್ಟೇ. ನಮ್ಮನೇಲಿ ಇಷ್ಟು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಕೂಡ ಒಂದು ಏನು ಹಸು ಹೆಚ್ಚು ಕಮ್ಮಿ ಆಗಿಲ್ಲ. ಅದಕ್ಕೆ ಕಾರಣ ನಮ್ದೇ ಆದ ಇದು ಒಂದು ಸೊಳ್ಳೆನೂ ಕಡಿದಂಗೆ ಇಟ್ಟಿದ್ವಿ.
ನಿಜ, ತುಂಬಾ ಚೆನ್ನಾಗಿ ಹಸುಗಳನ್ನ.
ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಲಿಕ್ವಿಡ್ ಆಗುತ್ತೆ. ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ ಲಿಕ್ವಿಡ್ ಆಗೋದು ಮುಖ್ಯ ಅಲ್ಲ. ಒಂದು ನೇಮದಲ್ಲಿ ಬಾಲ ಎತ್ತಿ ಸೊಳ್ಳೆ ಮನೆ ಹೊಡಿಬಾರ್ದು, ಆ ಮಟ್ಟಕ್ಕೆ ಇಟ್ಟಿರ್ತೀವಿ. ಹಸುನು ಅತ್ತೆ ಎವ್ರಿ ಡೇ ಮುತ್ತು ಕೊಡಂಗೆ ಅವನ್ನ ನೀಟಾಗಿ ಮೈ ತೊಳೆದು ಅಚ್ಚುಕಟ್ಟ ಬೆಳಗ್ಗೆ ಎದ್ರೆ ಸ್ನಾನ ಮಾಡಿಸಿ ಒಳ್ಳೆ ಮೇವು ಹಾಕಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದ್ರ ಬರ್ತಂಥ ಸಗಣಿಲಿ ವೆಜಿಟೇಬಲ್ಸು ಒಂದು ಅರ್ಧ ಅರ್ಧ ಎಕರೆ ಕ್ಯಾಪ್ಸಿಕಮ್ಮು ಒಂದು ಬ್ಯಾಚ್ ಬೈ ಬ್ಯಾಚು ಮುಗ್ದಂಗೆ ಮಾಡ್ತಾ ಹೋಗ್ತಾ ಇದ್ವಿ.
ಹೌದು,
ಈಗ ಶುಂಠಿ ವರ್ಷಕ್ಕೊಂದು ಸಾವಿರ ಚೀಲ ಶುಂಠಿನೂ ಬೆಳ್ಕೊತೀವಿ. ಪ್ರತಿ ತಿಂಗಳು ಪ್ರತಿದಿನ ನಮ್ಮ ಲೋಕಲ್ ಚಂದ್ರಪಟ್ಟಣ ಮಾರ್ಕೆಟ್ಗೆ ವೆಜಿಟೇಬಲ್ಸು ಪ್ರತಿದಿನ ಒಂದು ಹತ್ತು ಪ್ಯಾಕೆಟ್, ಒಂದು ಐದು ಚೀಲ ಮೆಣಸಿನ್ಕಾಯಿ, ಒಂದು ಐದು ಚೀಲ ಬಜ್ಜಿ ಮೆಣಸಿನ್ಕಾಯಿ, ಒಂದು ಐದು ಚೀಲ ಕ್ಯಾಪ್ಸಿಕಮ್ಮು, ಅರ್ಧ ಎಕರೆಗೆ ಮೂರು ಡಿವೈಡ್ ಮಾಡಿರ್ತೀನಿ. ನನಗೆ ಗೊತ್ತಿರೋಂಥ ಸ್ನೇಹಿತರಿಗೆ ನಾವು ಹಾಕೋ ಅರ್ಧ ಎಕರೆಗೆ ಹತ್ತು ಟ್ರ್ಯಾಕ್ಟರ್ ಮನೆ ಗೊಬ್ಬರ ಹಾಕ್ತೀನಿ. ಹತ್ತು ಟ್ರ್ಯಾಕ್ಟರ್ ಮಾರಿದ್ರೆ ಮೂವತ್ತೈದು ಸಾವಿರ ಬರ್ಬೋದು. ಸೊ ನಾನು ಮೂವತ್ತೈದು ಸಾವಿರ ರೂಪಾಯಿ ಮನೆ ಗೊಬ್ಬರ ಹಾಕಿ ಬೆಳೆದಾಗ ಅಲ್ಲಿ ನನ್ಗೆ ಒಂದು ಲಕ್ಷ ರೂಪಾಯಿ ಇಳುವರಿ ಎಕ್ಸ್ಟ್ರಾ ಸಿಗುತ್ತೆ. ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಬರ್ಲಿಕ್ಕೆ ಕಾರಣ ನಮ್ಮ ಹೈನುಗಾರಿಕೆ. ಇದರ ಗೊಬ್ಬರ ನಮ್ಮನ್ನ ಕೃಷಿ ಪಾಸ್ ಮಾಡಿದೆ.
ನಿಜ.
ಹಂಗಾಗಿ ಅದ್ರ ಮೇಲೆ ಪ್ರತಿ ತಿಂಗಳ ವೆಜಿಟೇಬಲ್ಸ್ ಒಂದು ಹದಿನೈದು ಹತ್ತರಿಂದ ಹನ್ನೆರಡು ಹದಿನೈದು ಲಕ್ಷದವರೆಗೂ ಒಂದು ವರ್ಷದಲ್ಲಿ ತಿಂಗ್ ದಿನ ಒಂದು ನಾಲ್ಕು ಸಾವಿರ ರೂಪಾಯಿ ಬರಂಗ್ ಡಿಸೈನ್ ಮಾಡಿದ್ವಿ. ಪ್ರತಿದಿನ ಬೆಳಿಗ್ಗೆ ಎದ್ದು ಮಾರಿಬಿಟ್ಟು ಬಂದ್ಬಿಡ್ತು ಮಾರ್ಕೆಟ್ಗೆ. ನಮ್ಮ ಮನೆ ಲೇಬರ್ರೇ ಮಧ್ಯಾಹ್ನ ನಾಲ್ಕು ಗಂಟೆಗೆ ಹೋದ್ರು ಹತ್ತು ಪ್ಯಾಕೆಟ್ ಕೂದ್ಬಿಡ್ತಾರೆ.
ಹ್ಮ್
ಇವತ್ತು ನಾಲ್ಕು ಗೆಣೆ, ನಾಲ್ಕು ನಾಡ್ದು ಗೆಣೆ, ನಾಡ್ದು ಏಳು ದಿವಸಕ್ಕೆ ಮೂವತ್ತು ಗೆಣೆ ಐತೆ ಅಂದ್ರೆ ಏಳು ದಿವಸಕ್ಕೆ ನಾಲ್ಕು ನಾಲ್ಕು ಗೆಣೆ ಕುಯ್ಕೊಂಡು ಹೋಯ್ತು, ಮಾರ್ಕೆಟ್ ಬರ್ತೀವಿ. ಯಾವುದೇ ಮಾರ್ಕೆಟ್ ಮೈಸೂರು ಬೆಂಗಳೂರು ಎಲ್ಗೂ ಹಾಕಕ್ಕಲ್ಲ. ಅವ್ರಿಗೆ ಕಮಿಷನ್ ಕೊಡೋದು ಬೇಡ, ಒಟ್ಟಿಗೆ ಲೋಡ್ ಮಾಡಿ ಬಾಡಿಗೆ ಕೊಡೋದು ಬೇಡ. ಆಟೋ ಇಟ್ಕೊಂಡಿದ್ದೆ ಹೋಗಿ ಮಾರ್ಕೊಂಡ್ ಬರ್ತೀನಿ. ಅದು ಬಿಟ್ಟರೆ ಶುಂಠಿ ಕಮರ್ಷಿಯಲ್ ಒಂದು ವರ್ಷಕ್ಕೆ ಒಂದ್ಸಲ ಆಗ ಒಂದು ಸಾವಿರ ಚೀಲ, ಎರಡು ಎಕರೆ ಎರಡೂವರೆ ಎಕರೆ, ಒಂದು ಎಕರೆಗೆ ಒಂದು ಮುನ್ನೂರೈವತ್ತರಿಂದ ಎಬಾವ್ ನಾನ್ನೂರು ಚೀಲ ಶುಂಠಿನ ಬೆಳೆಯಂಗೆ ಅವಕ್ಕೆ ಇದೇ ಮನೆಗೊಬ್ಬರನ್ನ ಹಾಕಿ ಒಂದು ನಾನ್ನೂರು ಚೀಲ ಶುಂಠಿ. ಈಗ ಆಲ್ರೆಡಿ ಎರಡೂವರೆ ಎಕರೆ ಅದು ಶುಂಠಿ ಇದೆ, ಒಂದು ಎಂಟುನೂರು ಚೀಲ ಆಗುತ್ತೆ. ಆ ಥರ ಡಿಸೈನ್ ಮಾಡ್ಕೊಂಡು ನಮ್ಮ ಶಕ್ತಿ ಇರೋಷ್ಟನ್ನ ಪ್ರತಿ ವರ್ಷ ಯಾವ್ದನ್ನು ಡ್ರಾಪ್ ಮಾಡೋದು, ರೇಟ್ ಆಗಿದೆ ಅಂತ ಜಾಸ್ತಿ ಹಾಕೋದು, ರೇಟ್ ಇಲ್ಲ ಅಂತ ಕಮ್ಮಿ ಮಾಡೋ ಎರಡೂ ಇಲ್ಲ.
ಹ್ಮ್
ನಮಗೆ ತಿಳಿದ್ರ ಮಟ್ಟಿಗೆ ಮಾಡ್ಕೊಂಡು ನೆಮ್ಮದಿಲಂತೂ ಹೋಗ್ತಾ ಇದೀವಿ.
ಹ್ಮ್
ಯಾಕೆ ಕೆಲವರು ಪಾಪ ಕೃಷಿಲಿ ಫೇಲ್ ಆಗ್ಯಾರೋ ಅಥವಾ ಹೈನುಗಾರಿಕೆಯಲ್ಲಿ ಫೇಲ್ ಆಗ್ಯಾರೋ ನನಗಂತೂ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವಂತೂ ಇದರಲ್ಲಿ ಸಮೃದ್ಧಿಯಾಗಿ ನೆಮ್ಮದಿಲಿ ಇದ್ದೀವಿ ಸರ್.
ನಿಜ.
ಅವ್ರು ಯಾವ ಲೆಕ್ಕ ಕೇಳಿದ್ರು ಪ್ರ ಕೇಳಿದ್ರು ಹೇಳಕ್ಕೆ ನಮ್ಮ ಶಕ್ತಿ ನಮಗೆ ಗೊತ್ತಿಲ್ಲ.
ಹೈನುಗಾರಿಕೆಯನ್ನ ದೊಡ್ಡ ಮಟ್ಟದಲ್ಲಿ ಮಾಡಿ ತುಂಬಾ ಜನ ಅದ್ರಲ್ಲಿ ಬರ್ತಾ ಇರುವಂತಹ ದುಡ್ಡು ಅದರ ನಿರ್ವಹಣೆಗೆ ಸಾಕಾಗ್ತಾ ಇಲ್ಲ ಅನ್ನೋ ಮಾತನ್ನ ಹೇಳ್ಕೊಂಡು ಎಷ್ಟೋ ಜನ ಕೈಯಿಂದ ಲಾಸ್ ಮಾಡ್ಕೊಂಡು ಫಾರ್ಮ್ಗಳನ್ನ ಮುಚ್ಕೊಂಡಿದ್ದುಂಟು, ಹಾಗೆ ಹೈನುಗಾರಿಕೆಯಿಂದ ವಿಮುಖರಾಗಿದ್ದುಂಟು. ನಿಮ್ಮ ಪ್ರಕಾರ ಈಗ ನಿಮ್ಗೆ ಸಿಗ್ತಾ ಇರುವಂತಹ ಈ ಹಾಲಿನ ಬೆಲೆ ವೈಜ್ಞಾನಿಕವಾಗಿದೆಯಾ? ಏನ್ ಹೇಳ್ಬೋದು ಅದ್ರ ಬಗ್ಗೆ?
ಅಲ್ಲ, ವೈಜ್ಞಾನಿಕವಾಗಿ ಅಂದ್ರೆ ಅದೊಂದು ವಿಚಾರ ಖಂಡಿತವಾಗಿಯೂ ಏನಾಗಿದೆ ಅಂದ್ರೆ ಇವತ್ತಿನ ರೇಟು ಹಾಲ್ ರೇಟು ಬಂದು ನಮಗೆ ಖಂಡಿತ ಲಾಸೇ ಇಲ್ಲ ಅಂತ ನಾನು ಹೇಳಲ್ಲ. ಅದಕ್ಕೆ ಕಾರಣ ಹಾಲ್ ರೇಟ್ ಲಾಸ್ ಅಲ್ಲ, ಇವತ್ತು ಫೀಡ್ಸು ಅದಕ್ಕೆ ನಾವು ಇಂಡಿ ಬೂಸಗಳು ಆಗಿರ್ತಕ್ಕಂಥ ರೇಟಿಗೆ ಕಂಪೇರ್ ಮಾಡಿದಾಗ ಇವತ್ತಿನ ಹಾಲಿನ ರೇಟ್ ಲಾಸ್ ಅಂತ ಹೇಳ್ತೀನಿ. ಈಗ ಹಂಗ್ಲಾಕ್ ಹಾಕಿದ್ರೆ ಇಂಡಿ ಬೂಸ ರೇಟ್ ಕಮ್ಮಿ ಇದ್ರೆ ನಾವು ಒಪ್ಕೊಳ್ತಿದ್ದು ಅದನ್ನ. ಅದರಿಂದ ಈ ಸರ್ಕಾರದವರು ಅದು ಇವು ಸಾಲ ಮನ್ನಾ ಮಾಡ್ತಾರೋ ಅದು ಮಾಡ್ತಾರೋ ಇದು ಮಾಡ್ತಾರೋ ಅಂತಲ್ಲ, ಪ್ರತಿ ರೈತ ಅವ್ರ ಮನೇಲಿ ಹಸು ಕಟ್ಟಿದಾಗ ಅವ್ರ ಮನೇಲಿ ಗೊಬ್ಬರ ತಯಾರಾಗುತ್ತೆ. ಗೊಬ್ಬರ ತಯಾರಾದಾಗ ಅವ್ರ ಜಮೀನಿಗೆ ಹಾಕ್ತಾರೆ. ಹೈನುಗಾರಿಕೆ ಮಾಡಿದಾಗ ಅವ್ರ ಜಮೀನಲ್ಲಿ ಬೆಳೀತಕ್ಕಂಥದ್ದು ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎರಡು ತುಂಬಾ ಆರೋಗ್ಯವಾಗಿ ಅವ್ರು ಬೆಳೆ ಬೆಳೀತಾರೆ, ಪಾಸ್ ಆಗ್ತಾರೆ. ಜೊತೆಗೆ ಆ ಹೈನುಗಾರಿಕೆ ಈ ದೇಶದ ಒಂದು ಆರ್ಥಿಕ ಶಕ್ತಿ. ಮನುಷ್ಯನ ದೈಹಿಕವಾಗಿ ಹಾಗೂ ಆರ್ಥಿಕವಾಗಿ ಎರಡೂ ಕೂಡ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಹೈನುಗಾರಿಕೆ. ಅದರಿಂದ ಇವತ್ತಿನ ನಮ್ಮ ದೇಶದಲ್ಲಿ ಏನು ಕಮ್ಮಿ ಜನ ಏನಿಲ್ಲ, ಒಂದು ನೂರ ನಲ್ವತ್ತು ಕೋಟಿ ಜನ ಇರೋದ್ರಿಂದ ಆ ಹೈನು ಹಾಲು ಅನ್ನೋದು ತುಂಬಾ ಮುಖ್ಯ ಆಗ್ತದೆ. ಇವತ್ತು ಹಾಸ್ಪಿಟ್ಲ್ಗಳಿಗೆ ಎಷ್ಟು ಖರ್ಚು ಮಾಡ್ತಾರೆ, ಮನೇಲಿ ಹಾಲಿದ್ರೆ ಅವ್ರು ಆಟೋಮೆಟಿಕ್ ಆಗಿ ಹೈನುಗಾರಿಕೆ ಮಾಡಿದ್ದಾಗ ಹಾಲನ್ನ ಕೊಂಡು ಕೊಂಡ್ರು ಅರ್ಧ ಲೀಟರ್ ಕುಡಿಯೋ ಬದಲು ಅವ್ರ ಮನೇಲಿ ಅವ್ರ ಮನೇಲೆ ಹಸು ಅಥವಾ ಏನಾರ ಒಂದು ರಾಸನ ಕಟ್ಟಿದಾಗ ಅವ್ರು ಒಂದ್ ಲೀಟರ್ ಎರಡು ಲೀಟರ್ ಜಾಸ್ತಿ ಉಪಯೋಗಿಸ್ತಾರೆ. ಆಗ ಆರೋಗ್ಯವಾಗಿ ಇದ್ದೇ ಇರ್ತಾರೆ. ಆ ಭೂಮಿಲೂ ಕೂಡ ಅವ್ರ ಮನೇಲಿ ಗೊಬ್ಬರ ಇದ್ದಾಗ ಹಾಕ್ತಾರೆ. ಇವ್ರು ಫರ್ಟಿಲೈಸರ್ಗೆ ಎಷ್ಟು ಸಬ್ಸಿಡಿ ಕೊಡ್ತಾರೆ ಇವತ್ತು ಒಂದ್ ಮೂಟೆ ಗೊಬ್ಬರಕ್ಕೆ. ಹೈನುಗಾರಿಕೆಯನ್ನು ಕೈ ಹಿಡಿದಾಗ ಹೈನುಗಾರಿಕೆ ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ, ನಾವು ಅದರಿಂದ ಸಂತೃಪ್ತವಾಗಿ ನಮ್ಮ ರೈತರು ನಾವು ಬದುಕ್ತೀವಿ ಅಂದಾಗ ಎಲ್ಲಾರ ಮನೇಲೂ ಹಸುನ ಕಟ್ಟೆ ಕಟ್ತಾರೆ. ಆಗ ಅವರು ಅದರಿಂದ ಆರ್ಥಿಕವಾಗಿ ಉದ್ಧಾರ ಹಾಗೆ ಆಗ್ತಾರೆ. ಆಗ ಇವ್ರಿಗೆ ಫರ್ಟಿಲೈಸರ್ ಕೊಡ್ತಾ ಇರ್ತಕ್ಕ ಅವ್ರ ಗೊಬ್ಬರ ತರೋದು ಕಮ್ಮಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ವರ್ಷದಲ್ಲಿ ಇಪ್ಪತ್ತು ಚೀಲ ರೈತ ಗೊಬ್ಬರ ತಗೋತಾನೆ ಅಂದ್ರೆ ಅವ್ನ ಮನೇಲಿ ಹಸು ಕೆಟ್ಟಿದಾಗ ಅವ್ನು ಐದು ಚೀಲಕ್ಕೆ ಬರ್ತಾನೆ. ಐದು ಚೀಲಕ್ಕೆ ಬಂದಾಗ ಹದಿನೈದು ಚೀಲಕ್ಕೆ ಅವ್ರ ಫರ್ಟಿಲೈಸರ್ಗೆ ಸಬ್ಸಿಡಿ ಅಂತ ಸಾವಿರ ರೂಪಾಯಿ ಗಟ್ಟಲೆ ಒಂದು ಚೀಲಕ್ಕೆ ಸರ್ಕಾರದಿಂದ ಕೊಡ್ತಕ್ಕಂಥದ್ದು ದುಡ್ಡು ಎಷ್ಟು ಉಳಿತದೆ ಇವ್ರಿಗೆ ಸರ್ಕಾರಕ್ಕೆ ಅಲ್ವಾ? ಅದರದೇ ಅದು ಒಂದು ಚೈನ್ ಲಿಂಕ್ ಅದು. ಇವ್ರು ಹಸು ಕಟ್ಟುವ ಆಗ ಹೈನುಗಾರಿಕೆ, ನಾನು ಹಸು ಕಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ಹಿಂಗೆ ಹೇಳ್ತಿದ್ದೀನಿ ಅಂತಲ್ಲ, ಪ್ರತಿಯೊಬ್ಬ ರೈತಂಗೆ ಹೈನುಗಾರಿಕೆಗೆ ಇವರು ಸಮ ಒಂದು ಖುಷಿಯಾಗಿರಂಗೆ ನೋಡ್ಕೊಂಡ್ರೆ ಅವ್ರು ಹಸು ಕಟ್ತಾರೆ. ಹಸು ಕಟ್ಟಿದ್ರಿಂದ ಅವ್ರ ಮನೇಲಿ ಗೊಬ್ಬರ ಉತ್ಪತ್ತಿ ಆಗುತ್ತೆ. ಆ ಗೊಬ್ಬರ ಉತ್ಪತ್ತಿ ಆದ್ರಿಂದ ಅವ್ರು ಯಾವ ಬೆಳೆಯನ್ನ ಅವರು ಬೆಳೀತಾ ಇರ್ತಾರೆ ಆ ಬೆಳೆ ಸಮೃದ್ಧಿಯಾಗಿ ಕ್ವಾಲಿಟಿ ಕ್ವಾಂಟಿಟಿ ಆಗಿ ಬರುತ್ತೆ. ಆಗ ಅವರು ಕೂಡ ಅದರಲ್ಲಿ ಸಫಲರಾಗ್ತಾರೆ ಅಂತಕ್ಕಂಥ ಒಂದು ಕಾರಣಕ್ಕೆ ಹೈನುಗಾರಿಕೆಗೆ ಇವರು ಕೊಡ್ತಾರ ರೇಟ್ ಇವತ್ತು ಖಂಡಿತವಾಗಿ ಲಾಸು. ಇಡೀ ದೇಶದಲ್ಲಿ ಕರ್ನಾಟಕದಷ್ಟು ಲೀಸ್ಟ್ ಪ್ರೈಸನ್ನ ನಾನು ನೋಡಿಲ್ಲ. ಅದಕ್ಕೆ ಕಾರಣ ಏನು ಮಾಡ್ಲಿಕ್ಕಾಗಲ್ಲ, ಇಲ್ಲಿ ವ್ಯವಸ್ಥೆ ಹಂಗದೆ. ನಾವೇನ್ ಜನ ಕುಡಿಯರಿ ಜಾಸ್ತಿ ಮಾಡಿ ಅಂತ ಕೇಳ್ತಿಲ್ಲ, ನೀವು ಫ್ರೀನೇ ಕೊಟ್ಕೊಳ್ಳಿ, ನಮ್ಗೇನಾಗಬೇಕು, ಕನಿಷ್ಠ ನಮಗೆ ಐವತ್ತು ರೂಪಾಯಿ ರೇಟನ್ನ ಈ ರಾಜ್ಯದಲ್ಲಿ ಮಾಡಬೇಕು ಅನ್ನೋದು ನನ್ನ ಒತ್ತಾಯ. ಏನೋ ನಮಗೆ ತಿಳುವಳಿಕೆ ಇರೋದ್ರಿಂದ ಒಳ್ಳೆ ಬ್ರೀಡು ಹಾಲನ್ನ ನಾವು ಕರಿತಾ ತುಂಬಾ ಒಳ್ಳೆ ಒಂದು ಒಳ್ಳೆ ಹಾಲು ಉತ್ಪಾದಕರಾಗಿರೋದ್ರಿಂದ ಲಾಭದಾಯಕ ಇದ್ದೀವಿ.
ನಿಜ ನೀವು
ಈಗ ಮುನ್ನೂರು ಲೀಟರ್ ಬದಲು ನಾನು ಇನ್ನೂರು ನೂರೈವತ್ತು ಲೀಟರ್ ತೆಗೆದ್ರೆ ನಮ್ದು ಲಾಸೆ, ಏನು ಉಳಿತಿರ್ಲಿಲ್ಲ. ಸೊ ಏನೋ ಅಂತ ಬ್ರೀಡ್ ಕಟ್ಕೊಂಡು ಮನೆಯಲ್ಲೇ ಅದೇ ಡಿಸೈನ್ ಮಾಡ್ಕೊಂಡು ಕರು ಸಾಕಾಣಿಕೆ ಮಾಡ್ಕೊಳ್ಳೋದ್ರಿಂದ ಒಂಚೂರು ಲಾಭದಾಯಕಕ್ಕೆ ಹೋಗಿದ್ವಿ, ಇಲ್ಲ ಅಂತಲ್ಲ. ಈಗ ಲೆಕ್ಕ ಹಾಕ್ಬೇಕು ಅಂದ್ರೆ ಇಷ್ಟು ಮಾಡ್ಲಿಕ್ಕೆ ಇನ್ವೆಸ್ಟ್ಮೆಂಟು ನಲ್ವತ್ತು ಲಕ್ಷ ಬೇಕಾಗುತ್ತೆ. ಶೆಡ್ಡು, ಹಸು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಹಸು ಆಗಿದೆ. ನಲ್ವತ್ತು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಏನು ಲಾಭ ಮಾಡ್ತಾರಾಗ ಅವರು? ನಮ್ದೇನೋ ಇಪ್ಪತ್ತು ವರ್ಷದಿಂದ ಒಂದು ನಾಲ್ಕು ಲಕ್ಷ ಆಗಿತ್ತು, ಓಕೆ. ಆದ್ರಿಂದ ನಮ್ಗೇನ್ ಕಾಣಿಸ್ತಲ್ಲ, ಪಿತ್ರಾಜಿತ ಆದಂಗೆ ಆದಂಗೆ ನಡ್ಕೊಂಡು ಹೋಗ್ತಾ ಇತ್ತು. ಸೊ ಇವತ್ತು ಮಾಡೋರಿಗೆ ಲಾಸ್ ಆಗ್ತಾ ಇರೋದು ಮೇನ್ ಅದು. ಅವ್ರಿಗೆ ಮೊದಲೇ ಅವ್ರಿಗೆ ಗೊತ್ತಿರಲ್ಲ ಹೈನುಗಾರಿಕೆ. ಲಕ್ಷಾಂತರ ರೂಪಾಯಿ ತಂದು ಹಾಕ್ತಾರೆ, ಹಸು ಹೊರಗಡೆಯಿಂದ ತಂದಿರ್ತಾರೆ, ನಿವಾರಣೆ ಮಾಡೋದು ಕಷ್ಟ ಆಗುತ್ತೆ, ಫೇಲ್ ಆಗ್ತಾರೆ, ಆಟೋಮೆಟ್ಲಿ ನಾವು ಹೈನುಗಾರಿಕೆ ಲಾಸ್ ಅಂತ ಹಾಕ್ತಾರೆ. ಆಳೊಬ್ರು ತಿಳುವಳಿಕೆ ಇರೋರು ಅವ್ರ ಹಿಂದಿಂದ ಮಾಡ್ಕೊಂಬಂದವ್ರಿಗೆ ಏನು ಈಗ ನಾವೇನು ಈಗ ಲೆಕ್ಕಿಲ್ಲ, ಯಾಕೆ ನಾವು ಇವತ್ತು ಕಟ್ಟಿದ್ದಲ್ವಲ್ಲ, ಇದು ಇಪ್ಪತ್ಮೂರು ವರ್ಷದಿಂದ ಕಟ್ಟಿರೋದು. ಹಸು, ಹಾಲ್ ಕರೆ ಮಿಷಿನ್ನು, ಮನೆ, ಹಾಲ್ ಹಸು ಮನೆ ಎಲ್ಲಾ ಸೇರಿ ನಾಲ್ಕು ಲಕ್ಷ ಆಗಿತ್ತು. ಈಗ ನಾಲ್ಕು ಲಕ್ಷಕ್ಕೆ ಮೂರು ಹಸುಗಳು ಬರೋದು. ಫಸ್ಟ್ ಆಫ್ ಆಲ್ ಒಂದು ಚಾ ಕೊಟ್ಟರು ಹಾಲ್ ಕರೆ ಮಿಷಿನ್ಗೆ ಬೇಕು ಈಗ ಒಂದೂವರೆ ಲಕ್ಷ.
ನಿಜ.
ಸೊ ಅದರಿಂದ ಇವತ್ತರಿಗೆ ಆ ತರ ಪಾಪ ಲಾಸ್ ಆಗ್ತದೆ. ಅವ್ರು ಹೊಸ್ತಾ ಬಂದಿರ್ತಾರೆ, ಮಾಡೋದು ಗೊತ್ತಿರಲ್ಲ, ಹೇಗೆ ಅಂತ ಗೊತ್ತಿರಲ್ಲ, ಅವ್ರು ತಿಳ್ಕೊಳ್ಳೋತಿ ಲಾಸ್ ಆಗುತ್ತೆ. ಇದ್ರ ಸಾವಾಸ ಬೇಡ ಅಂತ ಬಿಟ್ಬಿಟ್ಟತ್ಲಾಗ ಹೋಗ್ಬಿಡ್ತದೆ. ಇದು ಆಗ್ತಾ ಇರ್ತಕ್ಕಂಥ ಇನ್ಫಾರ್ಮೇಶನ್. ನಾವು ಮನೇಲೆ ಹಸುಗಳನ್ನ ತಯಾರು ಮಾಡ್ಕೊಂಡು ಇಲ್ಲಿ ಎಲ್ಲ ದೊಡ್ಡಮ್ಮ ಚಿಕ್ಕಮ್ಮದಿರ್ ಮಕ್ಕಳು, ಅವ್ರವ್ರ ಅಕ್ಕ ತಂಗಿಯರೇ ಮೂರ್ ಮೂರ್ ಜನ ಅವ್ರ ಮಕ್ಕಳು, ಎಲ್ಲಾ ರಿಲೇಶನ್ಶಿಪ್ ಆಗಿ ಹೋಗಿದೆ. ಕೇವಲ ಒಂದು ನಾಲ್ಕು ಹಸುಗಳ ರಿಲೇಶನ್ಶಿಪ್ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಕುಟುಂಬ ಕೂಡ ಕೇವಲ ನಾಲ್ಕು ಹಸುವಿನ ರಿಲೇಶನ್ಶಿಪ್ ಅಲ್ಲೇ ಇದೆ. ಆ ಹಂಗೆ ಡೆವಲಪ್ ಮಾಡ್ಕೊಂಡು ಸದ್ಯಕ್ಕೆ ನಾವು ಹಸು ತರೋದು ಬಿಟ್ಟೆ ಹತ್ತು ವರ್ಷ ಆಗಿದೆ.
ಹತ್ತು ವರ್ಷದಿಂದ ಈಚೆಗೆ ನಾವೇ ಹಸುಗಳನ್ನ ಮಾರಾಟ ಮಾಡ್ತಾ ಮಟ್ಟಕ್ಕೆ ಮಾಡ್ಕೊಂಡ್ ಬಂದೆ. ಒಂದು ಲಕ್ಷದ ಮೂವತ್ತು ಸಾವಿರ, ನಲವತ್ತು ಸಾವಿರ, ಒಂದು ಐವತ್ತೈದು, ಅರುವತ್ತು, ನನಗೇ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಹೊರಗಡೆ ಹಸು ತರಕ್ ಗೊತ್ತಾ ಹೋಗದೆ ಇರೋದ್ರಿಂದ ಇಷ್ಟು ಹಸು ರೇಟ್ ಆಗಿದೆ ಅನ್ನೋದೇ ಗೊತ್ತಿಲ್ಲ. ನಾವೇ ಒಂದೊಂದ್ಸಲ ಮಾರಾಟ ಮಾಡ್ಬೇಕಾದ್ರೆ ಹತ್ತಿಪ್ಪತ್ತು ಸಾವಿರ ಕಮ್ಮಿ ಕೊಟ್ಬಿಟ್ಟಿದ್ವಿ, ಗೊತ್ತಿಲ್ಲದೆ. ಅದು ನಮ್ಮಲ್ಲಿ ತಯಾರಾಗಿರೋ ಹೊತ್ತಿಗೆ ನಾವು ಸಂತೋಷವಾಗಿ ಕೊಟ್ಟಿದ್ದೀವಿ ಬಿಡಿ. ಹಂಗಾಗಿ ನಾವು ಹೊರಗಡೆಯಿಂದ ಹಸು ತರೋ ಅಂತ ತಂದು ನಾವು ಮಾರಾಟ ಮಾಡೋಕ್ಕೆ ಆಯ್ತಿರಲ್ಲ. ಇವತ್ತು ಮನೇಲಿ ಸಾಕ್ಲಾಗಿ ಎಲ್ಲ ಕೂಡ ಅಚ್ಚುಕಟ್ಟಾಗಿ ನೋಡಿ, ಇಲ್ಲೇ ಕರುಗಳು ಕೂಡ ಹಂತ ಹಂತವಾಗಿ ಒಂದು ಆ ಸೈಜು ಅಲ್ಲಿ ಒಂದು ಎಂಟು ತಿಂಗಳು ಪ್ರೆಗ್ನೆಂಟ್ ಆಯ್ತು ಅಂದ್ರೆ ನಮ್ಮ ಮನೆ ಒಳಗಡೆ ಕರು ಹಾಕ್ತು ಅಂದ್ರೆ ಅಲ್ಲಿಗೆ ಹೋಗುತ್ತೆ. ಅಲ್ಲೊಂದು ಸೀನಿಯರ್ ಹಿಡಿದು ಮಾರಾಕ್ತಿವಿ, ಅದ್ರ ಜಾಗಕ್ಕೆ ಈ ತರದ್ದು ಈ ಈ ಕರು ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಹುಟ್ಟಿದ ಕರು ಇದ್ರೊಳಗೆ ಬರುತ್ತೆ. ಆ ತರ ಒಂದು ಡಿಸೈನ್ ಅನ್ನು ಮಾಡ್ಕೊಂಡು ನೆಮ್ಮದಿಲಿ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಅದರಿಂದ ಯಾವುದೇ ರೈತರು ಕೂಡ ಮನೇಲಿ ಕರು ನೀವು ಎರಡು ಹಸು ಇಟ್ಟಿದ್ದೀರಾ, ಒಳ್ಳೆ ಹಸುನ ಎರಡು ಹಸು ಇಟ್ಟಿದ್ದೀರಾ ಅಂದ್ರೆ ಫಸ್ಟ್ ಕರು ಸಾಕ್ಬೇಕು. ಕರು ಸಾಕಿದಾಗ ನೀವು ಒಂದ್ ಎರಡು ವರ್ಷದ ಕರು ಬಂತು ಅಂದ್ರೆ ಆ ಎರಡನೇ ವರ್ಷಕ್ಕೆ ನೀವು ಆ ತಂದಿರೋ ಒಂದು ಹಸುನ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾರಿದಾಗ ನಿಮ್ ಇನ್ವೆಸ್ಟ್ಮೆಂಟ್ ರಿಟರ್ನ್ ಆಗುತ್ತೆ, ಮನೇಲಿ ಒಂದು ಹಸು ತಯಾರಾಗಿರುತ್ತೆ. ಆ ಡಿಸೈನ್ಗೆ ಹೋಗ್ಬೇಕು. ಕರು ಸಾಕೋದು ಅಷ್ಟೇ. ಕರು ಸಾಕೋದು ಅಂದ್ರೆ ಹಾಲನ್ನ ತುಂಬಾ ಚೆನ್ನಾಗಿ ಕರುಗೆ ಹಾಲು ಕೊಡ್ಬೇಕು. ನೀವು ಹಸ್ಕೊ ನಮ್ಮನೇಲಿ ಬಂದ್ ಕೇಳ್ತಾರೆ, ಕರುಗೆ ಏನ್ ಹಾಕ್ತೀರಾ ಅಣ್ಣ, ನೀವು ಏನು ಹೆಂಗ್ ಸಾಕ್ತೀರಾ ಅಂತ. ಇವತ್ತು ಹುಟ್ಟಿದ ಕರು ಇಪ್ಪತ್ತು ತಿಂಗ್ಳಿಗೆ ಕರು ಹಾಕ್ಸಿ ಹಾಕಿಸ್ತೀವಿ, ಎರಡು ವರ್ಷ ದಾಟ್ಸಿಲ್ಲ ನಾವು. ಇವತ್ತು ಹೆಣ್ಣುಗರು ಹಾಕಿದ್ರೆ ಅದೇ ಹೆಣ್ಣುಗರು ಇನ್ನು ಇಪ್ಪತ್ತು ತಿಂಗಳಿಗೆ ಕರು ಹಾಕಿರುತ್ತೆ ನಮ್ಮ ಮನೇಲಿ. ಸೊ ಅದಕ್ಕೆ ಕಾರಣ ನಾವು ಪ್ರತಿ ತಿಂಗಳು ಅದು ಹುಟ್ಟಿದಾಗ ಕೊಡ್ತಕ್ಕಂಥ ಹಾಲು, ಅವ್ರ ತಾಯಿ ಹಾಲನ್ನೇ ಆಲ್ಮೋಸ್ಟ್ ನಾವು ಅದಕ್ಕೆ ತಾಯಿ ಹಾಲನ್ನೇ ಕುಡಿಸ್ತೀವಿ. ಪ್ರತಿ ತಿಂಗಳು ಮೊದಲನೇ ತಿಂಗಳು ಏಳು ಲೀಟ್ರ್ ಕೊಡ್ತೀವಿ, ಎರಡನೇ ತಿಂಗಳು ಆರು ಲೀಟ್ರ್ ಕೊಡ್ತೀವಿ, ಮೂರನೇ ತಿಂಗಳು ಐದು ಲೀಟ್ರ್ ಕೊಡ್ತೀವಿ. ಒಂದು ನೂರು ದಿವಸಕ್ಕೆ ಕ್ಲೋಸ್ ಮಾಡ್ತೀವಿ ಅದನ್ನು. ಅದನ್ನ ಲೈಫ್ ಲಾಂಗ್ ಅಂತ ಫಿಟ್ನೆಸ್ ಬರುತ್ತೆ. ಜೊತೆಗೆ ಅದ್ರ ತಾಯಿ ಹಾಲು ಹಾಲನ್ನ ಕುಡಿಸಿದಾಗ ಏನಾಗುತ್ತೆ ಅಂದ್ರೆ ಅದು ಬಹಳ ಫಿಸಿಕಲಿ ಲೈಫ್ ಲಾಂಗ್ ರೋಗ ರೋಗ ನಿರೋಧಕವಾಗಿ ಕೂಡ ಹಸು ಆರೋಗ್ಯವಾಗಿರ್ತದೆ. ಅದರಿಂದ ಯಾರೇ ಕರು ಸಾಕಾಣಿಕೆ ಮಾಡಿ ಹಾಲನ್ನ ಕರುಗಳಿಗೆ ಚೆನ್ನಾಗಿ ಕೊಟ್ರೆ ಆಟೋಮೆಟಿಕ್ ಆಗಿ ಆ ಕರು ಚೆನ್ನಾಗಿ ಬರುತ್ತೆ. ಇದು ನನಗೆ ಗೊತ್ತಿರೋ ಅಂತ ನಾನು ನಾವು ಅದು ತಿಳ್ಕೊಂಡಿರೋಂಥ ವಿಚಾರ.
ಆ, ಇದುವರೆಗೆ ನಮಗೆ ತುಂಬಾ ಚೆನ್ನಾಗಿ ನೀವು ಮಾಹಿತಿಯನ್ನ ಕೊಟ್ರಿ. ಎಲ್ಲ ಸೂಕ್ಷ್ಮವಾಗಿ ಆ, ಯಾವ್ಯಾವ ವಿಚಾರಗಳನ್ನ ಗಮನಿಸ್ಕೋಬೇಕು ಹೈನುಗಾರಿಕೆಯಲ್ಲಿ ಅನ್ನೋದನ್ನ ತಿಳ್ ತಿಳಿಸ್ಕೊಟ್ರಿ. ಹಾಗೆ ನಿಮ್ಮ ಈ ಸಮಗ್ರ ಸಾಧನೆಯನ್ನ ಗಮನಿಸಿ ನಿಮ್ಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ ಅಂತ ಕೇಳ್ಪಟ್ವಿ. ಅವುಗಳ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಖಂಡಿತವಾಗಿ ನಮಗೆ ಅದೇ ಎರಡ್ ಸಾವಿರದ ಎಂಟರಲ್ಲಿ ಮೊದಲನೇ ಬಾರಿಗೆ ತಾಲೂಕು ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಆಮೇಲೆ ಎರಡ್ ಸಾವಿರದ ಒಂಬ ಹದಿಮೂರರಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಕ ಹಾಸನ ಜಿಲ್ಲೆ, ಅಂದ್ರೆ ಒಂದು ವರ್ಷದಲ್ಲಿ ಪ್ರತಿದಿನ ಐನೂರು ನಲವತ್ತಾರು litre three sixty five days average ಎರಡ್ ಸಾವಿರದ ಹದಿಮೂರರಲ್ಲಿ ಕೆ ಎಂ ಎಫ್ ಪ್ರಶಸ್ತಿ ಬಂತು. ಅಂದ್ರೆ ಬೆಂಗಳೂರು ಏನು ಅರಮನೆ ಗ್ರೌಂಡಲ್ಲಿ ಆವಾಗ ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ರು. ಅವ್ರನ್ನ ಸಿ ಎಂ ಆಗಿದ್ದಾಗ ನನಗೆ ರಾಜ್ಯ ಪ್ರಶಸ್ತಿ ಕೆ ಎಂ ಎಫ್ ಇಂದ ಬಂತು. ಅದು ಬಿಟ್ಟರೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕೋಪರೇಟಿವ್ ಕರ್ನಾಟಕ ಸಹಕಾರ ಸಪ್ತಾಹ ಆ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಬಂತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೃಷಿ ಉದ್ಯೋನ್ಮುಖ ಅಂತ ರಾಜ್ಯ ಪ್ರಶಸ್ತಿ, ಅಂದರೆ ಕೃಷಿ ಪಂಡಿತ ಅದರ ನಂತರ ಪ್ರಶಸ್ತಿ ಏನಿದೆ ಕೃಷಿ ಉದ್ಯೋನ್ಮುಖ ಪ್ರಶಸ್ತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಬಂತು. ಅದು ಬಿಟ್ಟರೆ ಮತ್ತೆ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಮಾಮೂಲಿ ತಾಲೂಕು ಮಟ್ಟದ ಸಮಗ್ರ ಕೃಷಿ ಪ್ರಶಸ್ತಿ ಬಂತು. ತುಂಬ ತುಂಬ ಇನ್ನೂ ಕೂಡ ಕೃಷಿ ಕೃಷಿ ಯೂನಿವರ್ಸಿಟಿ ಇಂದ ಎಲ್ಲ ಕೆಲವೊಂದು ಸ ಇದರಿಂದ ಕೆಲವು ಸುಮಾರು ಪ್ರಶಸ್ತಿಗಳನ್ನ ನಮಗೆ ಗುರುತಿಸಿ ಕೊಟ್ಟರು. ಅವರು ಏನೋ ನಾವು ಒಂದು ಬಡ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಕಮ್ಮಿ ಜಮೀನಲ್ಲಿ ಈ ಮಟ್ಟಕ್ಕೆ ಬೆಳೆದಿದ್ರೆ ಅಂದರೆ ತುಂಬ ಸಾಧನೆ. ಈಗ ನಮ್ಗೆ ಕೇವಲ ಜಮೀನೇ ಜಾಸ್ತಿ ಇರಲಿಲ್ಲ, ನಮ್ಗೆ ಇರ್ತಕ್ಕಂಥದ್ದು ಕಮ್ಮಿ ಜಮೀನು, ಮೂರು ಎಕರೆ ಒಳಗಡೆನೆ ನಮ್ಮದು ಜಮೀನು ಇರೋದು. ಒಂದು ಏಳೆಂಟು ಎಕರೆ ಗುತ್ತಿಗೆ ಮಾಡ್ಕೊಂಡು ಯಾಗ ನಾವು ಕೃಷಿ ಮಾಡ್ಕೊಂಡು ನೆಮ್ಮದಿಲಿ ಹಸು ಕಾಲನ್ನು ನಾವು ಹಿಡ್ಕೊಂಡಿದ್ದೀವಿ, ಹಸು ನಮ್ಮನ್ನು ಕೈ ಬಿಟ್ಟಿದೆ. ಇಷ್ಟನ್ನು ಹೇಳ್ತಾ ಭೂಮಿ ತಾಯಿನೂ ಅಷ್ಟೇ ತುಂಬ ಡೆಡಿಕೇಶನ್ ಆಗಿ ತುಂಬ ಅಚ್ಚುಕಟ್ಟಾಗಿ ಕೃಷಿನೂ ಕೂಡ ತುಂಬ ನೀಟಾಗಿ ಕೃಷಿನ ಮಾಡ್ಕೊಂಡು ಅದರಲ್ಲಿ ನಮ್ಮದೇ ಆದ ಲಿಮಿಟ್ಗೆ ನಮ್ಗೆ ಶಕ್ತಿ ಇರೋಷ್ಟು ನಾನು ತುಂಬ ಸೊಗಸಾಗಿ ಬೆಳ್ಕೊಂಡು ಮಾಡ್ಕೊಂಡು ಒಂದು ಇಪ್ಪತ್ತ ಮೂರನೇ ವಯಸ್ಸಿಗೆ ನಾನು ಕೃಷಿಗೆ ಬಂದೆ. ಇವಾಗ ನನಗೆ ನಲವತ್ತೆಂಟು ವಯಸ್ಸು. ಇಲ್ಲಿವರೆಗೂ ತುಂಬ ಹಾರ್ಡ್ ವರ್ಕ್ನ ಮಾಡಿ ಶ್ರಮಪಟ್ಟು ಮಾಡಿದ್ದು. ಇವಾಗ ಎಲ್ಲ ನಮ್ಮದು ಲೈಫನ್ನ ಎಂಜಾಯ್ ಮಾಡಬೇಕು. ಎಲ್ಲ ಕಡೆಗೆ ವರ್ಷಕ್ಕೊಂದ್ಸಲ ಇಡೀ ದೇಶದಲ್ಲಿ ಎಲ್ಲ ರಾಜ್ಯನೂ ಸುತ್ತಿ ಎಲ್ಲ ಪ್ರವಾಸನೂ ಮಾಡಿದ್ದು. ಈ ನಂತರದಲ್ಲಿ ಜಗತ್ತು ಹೊರ ಜಗತ್ತು ನೋಡಬೇಕು ಅಂತ ಈಗ ದುಬೈ ಪ್ರವಾಸಕ್ಕೂ ಹೋಗಿದ್ದು. ಪ್ರತಿ ವರ್ಷ ಮುಂದಿನ ವರ್ಷ ಒಂದು ದೇಶ. ಹಾಗೆ ನಮ್ಮ ಲೈಫ್ನೂ ಕೂಡ ನಾವು ಕಷ್ಟಪಟ್ಟಿರೋದ್ರಿಂದ ನಮ್ಮ ಜೀವನನ ಇನ್ನೇನು ಯಾವ ಮನುಷ್ಯನ ಯಾವತ್ತೇನು ಏನು ಗ್ಯಾರಂಟಿ ಇರಲ್ಲ. ಪಾಡ್ಪಟ್ಟಿದ್ದೀವಿ, ನಮ್ಮದೇ ಆದ ಜಗತ್ತನ್ನು ನೋಡ್ಕೊಂಡು ಏನು ದುಡ್ದುದೆಲ್ಲ ಕೂಡಿ ಇಡಬೇಕು ಅಂತ ಏನಿಲ್ಲ. ನಾವು ಇಷ್ಟು ದುಡ್ದಿದ್ದೀವಿ ಅಂದ್ರೆ ನಮ್ಮ ಲೈಫ್ನು ಎಂಜಾಯ್ಮೆಂಟ್ಗೆ ಅಂತ ಹಿಂಗೆ ಇಡಬೇಕು ಅಂತ ನನ್ನ ಭಾವನೆ. ಹಂಗೆ ಅನ್ಕೊಂಡು ನಾವು ಪ್ರತಿ ವರ್ಷ ಪ್ರವಾಸ ಹೋಗೋದಂಥದ್ದಲ್ಲಿ ಸ್ನೇಹಿತರು ಸೇರ್ಕೊಂಡು ಒಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದಂತಕ್ಕಂಥದ್ದಲ್ಲಿ ಎಲ್ಲರೂ ನಮ್ಮ ಥರದ ಏಜ್ನವರು ಅವ್ರವ್ರದ್ದು ಎಲ್ಲ ಫೀಲ್ಡಲ್ಲೂ ಬೇರೆ ಬೇರೆ ಫೀಲ್ಡಲ್ಲಿ ಇರ್ತಕ್ಕಂಥವ್ರೆಲ್ಲ ಒಂದು ಸ್ನೇಹಿತರು ಬಳಗ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಸಂಗೀತ ಪ್ರತಿ ತಿಂಗಳು ಪ್ರತಿ ವೀಕಲ್ಲಿ ವಾರಕ್ಕೆ ಒಂದಿವ್ಸ ಸೇರ್ಕೊಂತೀವಿ, ಖುಷಿ ಪಡ್ತೀವಿ, ಹಾಡಾಡ್ತೀವಿ, ಸಂಗೀತ ಆಡ್ತೀವಿ, ಎಲ್ಲನೂ ಅಳವಡಿಸ್ಕೊಂಡು ನಮ್ಮದೇ ಆದ ಬೆಳಿಗ್ಗೆದ್ದು ನಮ್ಮ ಕರ್ಮಗಳನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಮ್ಮ ಜೀವನವನ್ನು ಸಾಕ್ತಾ ಇದೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟ.
ತುಂಬಾ ಚೆನ್ನಾಗಿ ನಮಗೆ ಒಂದು ಮಾಹಿತಿನ ಕೊಟ್ರಿ, ತುಂಬಾ ಅನಲೈಸ್ ಮಾಡಿ ಒಬ್ಬ ನಿಮ್ಗಿರುವಂತಹ ಇದರಲ್ಲಿ ಆಳವಾದ ಜ್ಞಾನವನ್ನ ನಮ್ಮ ಹತ್ರ ಶೇರ್ ಮಾಡಿದ್ರಿ. ಹಾಗೆ ಆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬಯಸುವಂತಹ ಉತ್ಸಾಹಿ ಆ, ಕೃಷಿಕರಿಗೆ ಆ, ನಿಮ್ಮ ಮೊಬೈಲ್ ನಂಬರ್ನ ನೀವು ಹೇಳ್ತೀರಾ?
ಖಂಡಿತವಾಗಿಯೂ ಹೇಳ್ತೀನಿ. Nine double four nine double one seven five seven four. ಅವ್ರು ಯಾವುದೇ ಯಾವುದೇ ರೈತರು ಪಾಪ ಅದ್ರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಖಂಡಿತವಾಗಿ ಯಾವುದೇ ಅಂಜಿಕೆ ಬೇಡ. ಅವ್ರು ಮಾಡಿ ಯಾವುದ್ರ ಬಗ್ಗೆ ಅದ್ರ ಕೃಷಿ ಆಗಲಿ ಮತ್ತು ಅದಕ್ಕೆ ಸಂಬಂಧಪಟ್ಟದ್ದು ನನಗೆ ಗೊತ್ತಿರತಕ್ಕಂಥ ಮಾಹಿತಿ ನಾನು ತುಂಬ ಪ್ರೀತಿಯಿಂದ ಹೇಳ್ತೀನಿ.
ಇಷ್ಟು ಹೊತ್ತು ನಮಗೆ ಪ್ರೀತಿಯಿಂದ ಮಾಹಿತಿ ನೀಡಿದ್ದಕ್ಕೆ ನಮ್ಮ V D O Visvesvaraya development organisation ವತಿಯಿಂದ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮಸ್ಕಾರ.
ನಮಸ್ಕಾರ.